ನಗರದ ಪಾಲಿಕಾ ಹೋಟೆಲ್ನಲ್ಲಿ ಸಮುದಾಯದ ಎಲ್ಲ ಪ್ರಮುಖರನ್ನು ಒಗ್ಗೂಡಿಸಿ ಮಾದಿಗ ಮುನ್ನಡೆ ಕಾರ್ಯಕ್ರಮವನ್ನು ಡಿಸೆಂಬರ್ 30ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮಾದಿಗ ದಂಡೋರ ಸಮಿತಿ ಅಧ್ಯಕ್ಷ ಎಂಟಿ ವೆಂಕಟೇಶ್ ಮತ್ತು ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಎಸ್ಡಿ ಚಂದ್ರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಮಾದಿಗ ಜನಾಂಗವು ತನ್ನದೇ ಆದ ಸಂಸ್ಕೃತಿ ಹಾಗೂ ಗೌರವವನ್ನು ಹೊಂದಿದ್ದು, ಜಿಲ್ಲೆಯಲ್ಲಿ ಮಾದಿಗರ ಒಗ್ಗಟ್ಟು ಪ್ರದರ್ಶನ ಹಾಗೂ ಸಮುದಾಯವನ್ನು ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದ ಎಲ್ಲ ಸಂಘಟನೆಗಳ ಮುಖಂಡರುಗಳ ನೇತೃತ್ವದಲ್ಲಿ ಮಾದಿಗ ಮುನ್ನಡೆ ಎಂಬ ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಆಯೋಜಿಸಲಾಗಿದೆ. ಹಾಸನ ಜಿಲ್ಲೆಯ ಸ್ವಾಭಿಮಾನಿ ಮಾದಿಗರ ಸಭೆಗೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಮಾದಿಗ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ಸಮಿತಿಯ ಮಹೇಶ್, ಸುರೇಶ್, ವೆಂಕಟಯ್ಯ, ಶೇಖರಪ್ಪ ನಾಗವೇದಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಾದಿಗ ಸಮುದಾಯದಲ್ಲಿ ಮೂರು ಸಂಘಟನೆ ಇದಾಗಿದೆ ಸರ್. ವಿಜಯ್ ಕುಮಾರ್ ಅವರು ನಮ್ಮ ಸಮಾಜದ ಮುಖಂಡರೇ, ಅವರು ಮಾದಿಗ ದಂಡೋರ ಸಮಿತಿಯ ಜಿಲ್ಲಾಧ್ಯಕ್ಷರೇ, ಹೌದು, ನಾವು ಒಪ್ಕೊಳ್ತೀವಿ. ಈ ಕರ್ನಾಟಕ ಮಾದಿಗ ದಂಡೋರ ಸಮಿತಿ ಇಡೀ ರಾಜ್ಯದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಎಂ ಶಂಕರಪ್ಪನವರು ಅಂತ, ಅವರೇ ಈ ಒಂದು ಏನು ಕರ್ನಾಟಕ ಮಾದಿಗ ದಂಡೋರ ಸಮಿತಿಯನ್ನು ಹುಟ್ಟಾಕಿದಾರೋ ಅವರು, ಅವರ ಅಡಿಯಲ್ಲೇ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇರೋದು. ಇತ್ತೀಚಿನ ಕೆಲವು ದಿನಗಳಲ್ಲಿ ಅವರ ಭಿನ್ನಾಭಿಪ್ರಾಯದಿಂದ ಅವರು ಹೊರಗಡೆ ಇದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ನಮ್ಮ ಸಮಾಜದ ಮುಖಂಡರೇ. ಆಮೇಲೆ ಬಾಬು ಜಗಜೀವನ್ ರಾಮ ವೇದಿಕೆ ಅಂತ ಆಗಿದೆ. ಎಲ್ಲರೂ ನಾವು ಒಟ್ಟು ಸಮಾಜಕ್ಕೋಸ್ಕರನೇ ದುಡಿತಕ್ಕಂಥದ್ದು ಕೆಲಸವನ್ನು ನಾವೆಲ್ಲರೂ ಕೂಡ. ಆಮೇಲೆ ನಾವೆಲ್ಲರೂ ಕೂಡ ಈಗ ಏನು ಮಾದಿಗ ಮುನ್ನಡೆ ಕಾರ್ಯಕ್ರಮ ಇದೆ, ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ, ಒಟ್ಟಿಗೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ.